ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಸಹ ಅಲ್ಲಿ ಇರ್ತಕ್ಕಂಥವ್ರಿಗೆ ಯಾಮಾರ್ಸ ಕೆಲಸ ಮಾಡಿದ್ರೆ ಹೊರತಾಗಿ ಒಬ್ಬ ರಾಜ್ಯದ ಮಂತ್ರಿಗೆ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸ ಅಂತ ಹೇಳಲಿಕ್ಕೆ ಬರ್ಲಿಲ್ಲ. ಅವರು ಹೇಳಿದ್ದು ಹೇಳಿದ್ದೆ, ಬರ ತಿಂಗಳು ಕ್ಲಿಯರು, ಬರ ವಾರ ಕ್ಲಿಯರು, ನೆಕ್ಸ್ಟ್ ಮಂತ್ ಕ್ಲಿಯರು ಎಲ್ಲ ಹಾಕ್ಬಿಡ್ತೀರಂತ. ಯಾಕೆ ಹಾಕಿಲ್ಲ ಅಂತಂದ್ರೆ ಇನ್ನು ಯಾವ್ದು ಚುನಾವಣೆ ಬರ್ಲಿಲ್ಲ. ಚುನಾವಣೆ ಬಂದಾಗ ಹಾಕ್ತಾರೆ. ಅದು ಚುನಾವಣೆ ಬಂದಾಗ ಇಡೀ ರಾಜ್ಯದ ಎಲ್ಲ ಮಹಿಳೆಯರಿಗೂ ಹಾಕಲ್ಲ. ಆ ಡಿಸ್ಟಿಕ್ ಅಲ್ಲಿ ಯಾವ್ದಾದ್ರು ಒಂದು ಚುನಾವಣೆ ಬಂದ್ರೆ ಆ ಜಿಲ್ಲೆಯಲ್ಲಿ ಮಾತ್ರ ಹಣ ಹಾಕ್ತಾರೆ. ಹಂಗಾಗಿ ರಾಜ್ಯ ಸರ್ಕಾರ ಏನಪ್ಪಾ ಅಂತಂದ್ರೆ ಈ ಒಂದು ಐದು ಸ್ಕೀಮ್ಗಳನ್ನ ಭ್ರಷ್ಟಾಚಾರಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಹೊರತಾಗಿ ರಾಜ್ಯದ ಹಿತಾಸಕ್ತಿಗಾಗ್ಲಿ ಅಥವಾ ರಾಜ್ಯದ ಏನು ಹೆಣ್ಮಕ್ಳಿಗೆ ನಾವು ಶಕ್ತಿ ತುಂಬಿಟ್ಟಿದ್ದೀರಿ, ರಾಜ್ಯದ ಜನಸಾಮಾನ್ಯರಿಗೆ ಶಕ್ತಿ ತುಂಬಿಟ್ಟಿದ್ದೀರಿ ಅಂತೇಳಿ ಹೊರಟಿದ್ದಾರೆ. ವಿಶೇಷವಾಗಿ ಇನ್ನೊಂದೇನಪ್ಪಾ ಅಂತಂದ್ರೆ ಏನು ಗ್ರಾಜುಯೇಟ್ ಅವ್ರಿಗೆ ಮೂರ್ ಸಾವಿರ ಕೊಟ್ಬಿಡ್ತಾರಂತೆ, ಮೂರ್ ಸಾವಿರ ಕೊಟ್ಬಿಡ್ತಾರಂತೆ. ಇವರ ಸರ್ಕಾರಕ್ಕೆ ಕನಿಷ್ಠ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ರೆ ಕೂಡಲೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನೂರ ಎರಡು ಜನ ಪಿ ಎಸ್ ಐ ಅಭ್ಯರ್ಥಿಗಳು ಆಯ್ಕೆ ಆಗಿದ್ದಾರೆ. ಅವ್ರಿಗೆ ಆದೇಶ ಪತ್ರ ಕೊಡ್ರಿ, ಮೂರ್ ಸಾವಿರ ಆಮೇಲೆ ಕೊಡಿರಂತೆ.
ಇವತ್ತು ನಮ್ಮ ಬೆಂಗಳೂರು ನಗರ ಘಟಕದ ವತಿಯಿಂದ ರಮೇಶ್ ಗೌಡರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಸಾಂಕೇತಿಕ ಪ್ರತಿಭಟನೆ. ಮತ್ತೆ ಇವತ್ತು ನೋಡ್ತಾ ಇದ್ದೀವಿ, ರಾಜ್ಯದ ಎಲ್ಲೆಡೆ ರೈತರುಗಳಿಗೆ ಒಳ್ಳೆ ಮಳೆ ಬರ್ತಾ ಇದೆ, ಬೆಳೆ ಬೆಳೆಯುವಂತ ಅವಕಾಶ, ಅವರಿಗೆ ರಸಗೊಬ್ಬರನ ಸಪ್ಲೈ ಮಾಡದೇ ಇರುವಂತ ಒಂದು ದುಸ್ಥಿತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಇದೆ. ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಪೆಟ್ಟು ತೋರಿಸ್ತಾರೆ. ಆದ್ರೆ ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಗೊಬ್ಬರವನ್ನ ಕಾಳಸಂತೆಯಲ್ಲಿ ಏನು ಮಾರ್ಕೊಂಡು ಇವರು ದುಡ್ಡು ಮಾಡ್ಕೋತಾ ಇದ್ದಾರೆ. ಇವರ ಸಪೋರ್ಟರ್ಸ್ಗೆಲ್ಲ ಏನು ಗೊಬ್ಬರನ ಯಥೇಚ್ಛವಾಗಿ ಕೊಟ್ಟು ಅವ್ರ ಕಾಳಸಂತೆಯಲ್ಲಿ ಏನ್ ಮಾರ್ತಾ ಇದ್ದಾರೆ ಅದನ್ನ ಖಂಡಿಸ್ತೀವಿ ನಾವು. ರೈತರಿಗೆ ಮುಂದಿನ ದಿನಗಳಲ್ಲಾದ್ರೂ ಆದಷ್ಟು ಬೇಗ ರಸಗೊಬ್ಬರವನ್ನು ಸರಿಯಾದ ರೀತಿಯಲ್ಲಿ ವಿತರಣೆ ಮಾಡಬೇಕು. ಆ ವಿತರಣೆ ಮಾಡೋವರೆಗೂ ನಮ್ಮ ಜೆಡಿಎಸ್ ಪಕ್ಷದ ಒಂದು ಹೋರಾಟ ನಿಲ್ಲೋದಿಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಮತ್ತೆ ಏಕಾದ ಬಿಖಾತಾ ಗೊಂದಲನ ಆದಷ್ಟು ಬೇಗ ಬಗೆಹರಿಸಬೇಕು. ಇವತ್ತು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಬಿಬಿಎಂಪಿ ಆಯುಕ್ತರನ್ನ ಮತ್ತೆ ಜಿಲ್ಲಾಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿ ನಾವೇನು ಒಂದು ಮನವಿನ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಈ ಒಂದು ಮನವಿಗೆ ಬಿಬಿಎಂಪಿ ಆಯುಕ್ತರು ಆದಷ್ಟು ಬೇಗ ಸ್ಪಂದಿಸಿ ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ನಾವು ಕಳಕಳಿಯಿಂದ ಈ ಸಂದರ್ಭದಲ್ಲಿ ಕೇಳಿಕೊಂಡು ಮತ್ತೊಮ್ಮೆ ನಾವು ಹೇಳ್ತಿದ್ದೀವಿ, ಈ ಒಂದು ರಾಜ್ಯ ಸರ್ಕಾರ ರೈತ ವಿರೋಧಿ ಮತ್ತು ಜನ ವಿರೋಧಿಗಳ ಒಂದು ಸರ್ಕಾರ ಆಗಿದೆ.